ಆಯ್ತು ಕೊಡು ಮಾಡ್ದ.
ಬಾ ನಾಗರಾಜ್, ಸಾಲ್ ತಗೊಂಬರ್ತೀನಿ.
ಬಂಧುಗಳೇ ನಮಸ್ಕಾರ. ನಾವಿವತ್ತು ಅರಕೇರ ತಾಲೂಕು, ನೂತನ ಅರಕೇರ ತಾಲೂಕಿನ ಪಿಲಿಗುಂಡ ಗ್ರಾಮದ ಹತ್ರ ಇದ್ದೀವಿ. ಇದು ಕೆ ಬಿ ಜನ್ ಕೃಷ್ಣ ಭಾಗ್ಯ ಜಲ ನಿಗಮದವ್ರಿಗೆ ಸೇರಿದ ಒಂದು ಆಸ್ತಿ. ಇದೇನಂತಂದರೆ ಅವ್ರದ್ದು ಆ, ನಿಯಮಗಳು ಸರಿಯಾಗಿಲ್ಲ. ಇವತ್ತು ಅಧಿಕಾರಿಗಳಿಗೆ ನಾವು ಪದೇ ಪದೇ ಹೇಳ್ತಾ ಇದ್ರು, ಈಗ ಎರಡು ಮೂರು ವರ್ಷಗಳಿಂದ ಹೇಳ್ತಿದ್ವಿ, ಯಾರು ರೈತರಿಗೆ ನೀವು ಆ, ಇಲ್ಲಿ ಕ- ಆ, ಜಮೀನು ಕಳಗಂಡಂಥ ರೈತರಿಗೆ ಅವರಿಗೆ ಸರಿಯಾದ ಮಾ ಇದರಲ್ಲಿ ದುಡ್ಡು ಕೊಟ್ಟು, ಆಮೇಲೆ ನಿಮ್ಮದು ಏನೈತೆ ಮಣ್ಣು ಮತ್ತು ಕಲ್ಲು ಇದೇನಿರ್ತದೆ ನಿಮ್ಮ ಆಸ್ತಿ, ಅದು ಸರ್ಕಾರದ ಆಸ್ತಿ. ಕೆ ಬಿ ಜನಲಿಂದ ಒಂದು ಸರ್ಕಾರದ ಖಜಾನೆಯಿಂದ ದುಡ್ಡು ಪಾವತಿ ಆಗ್ಯದಂದರೆ ಅದು ನಿಮ್ಮ ಆಸ್ತಿ. ನಿಮ್ಮ ಆಸ್ತಿನ ರಕ್ಷಣೆ ಮಾಡಂತಂದು ನಾವು ಸಾರ್ವಜನಿಕರದ್ದು ಆಸ್ತಿನ ಇವತ್ತು ಮಾಧ್ಯಮ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ ನೀವು ಜಾಹೀರಾತಿನ ಮೂಲಕ. ಸಾರ್ವಜನಿಕರ ಆಸ್ತಿ ರಕ್ಷಣೆ ಮಾಡಿರಿ, ಸರ್ಕಾರಿ ಆಸ್ತಿಗೆ ಧಕ್ಕೆ ಆದರೆ ಅದಾಗ್ತದೆ ಇದಾಗ್ತದೆ ಅಂತಂದು ಹೇಳ್ತೀರಿ. ಇವತ್ತು ಪೊಲೀಸ್ ಇಲಾಖೆಯಿಂದ ರಾಯಚೂರು ಪೊಲೀಸರಿಗೆ ಕರೆ ಮಾಡಿದಕ್ಕೆ ಧನ್ಯವಾದಗಳಂತ ಹೇಳ್ತೀರಿ. ಆಮೇಲೆ ಆ, ಯಾವುದೇ ಮಾಹಿತಿ ಅಪರಾಧಗಳು ಕಂಡು ಬಂದಲ್ಲಿ ತಕ್ಷಣ ನಮಗೆ ಕರೆ ಮಾಡಿರಿ ಡಿಪಾರ್ಟ್ಮೆಂಟಿಗೆ ಅಂತಂದು ಹೇಳ್ತೀರಿ. ಅಂದರೆ ಇದರಲ್ಲಿ ಏನಂದ್ರೆ ಗೊಂದಲ. ಈಗ ಅಧಿಕಾರಿಗಳು ದಾರಿ ತಪ್ಪಿಸ್ತಾರೋ ಮತ್ತು ಸಾರ್ವಜನಿಕರಿಗೆ ಇದಾಗ್ತದೋ ರೈತರಿಗೆ ಅನ್ಯಾಯ ಆಗ್ತದೋ ಅನ್ನೋದು ಒಂದು ಅರ್ಥನೇ ಆಗ್ತಾ ಇಲ್ಲ. ಕೆಲವೊಬ್ರು ಹೇಳ್ತಾರೆ ನಮಗೆ ರೈತರಿಗೆ ಇದುವರೆಗಾದ್ರೂ ಜಮೀನು ಕಳ್ಕೊಂಡಂಥ ರೈತರಿಗೆ <clears throat> ಪರಿಹಾರ ಬಂದಿಲ್ಲ ಅಂತ ಹೇಳ್ತಾರೆ. ಆ ಪರಿಹಾರ ಬಂದಿರೋ ಅಂತ ಯಾಕೆ ನಾವು ಇವತ್ತು ಆ, ಈಗ ಮುಗಿ- ಮುಖ್ಯ ಕಾಲುವೆಯಾಗಿ ನಲ್ವತ್ತು ಮೂವತ್ತೈದು ಮೂವತ್ತೆರಡು ವರ್ಷ ಆಗ್ತದೆ. ಆ, ಅಂಥದ್ರಲ್ಲಿ ಅಧಿಕಾರಿಗಳದನ್ನು ಎಡವಟ್ಟಂತ ಏನಂತ ಗೊತ್ತಾಗ ಅಧಿಕಾರಿಗಳಿಗೆ ಇವತ್ತು ಚ- ಈ ಕಾರ್ಯಾಲಯಕ್ಕೆ ಬರುವಂಥ ಒಂದು ಆ, ಚಂದ್ರಶೇಖರ್ ಅಂತಂದು ಜೆ ಅವರು ಅವರು ಎ ಡಬಲ್ ಎ ಅವರು ಅದರ ಅವ್ರಿಗೆ ಬರ್ತದೆ ನೋಡಿ ನೋಡ್ಬೋದು, ಒಂದು ಗುಡ್ಡ ಇದ್ದಂಗೆ ಐತಿ ಇದು.
ಅಧಿಕಾರಿಗೆ ಹೇಳಿದ್ರೆ, ತಿಳಿಸಿದ್ರೆ ಅವ್ರು ಹಗಲತ್ತೆ ಹೊಡಿತಾರೆ, ಏನು ಮಾಡಕತ್ತಾರೆ?
ಈ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಆದ್ರೆ ಒಂದು ಸಾವಿರಾರು ಕೋಟಿ ರೂಪಾಯಿ, ಕೋಟ್ಯಾಂತರ ರೂಪಾಯಿವರೆಗೆ ಆದಾಯ ಅದು. ಒಂದು ಒಂದು ಕ್ಯೂಬಿಕ್ ಮೀಟ್ರಿಗೆ ನಲವತ್ತು ರೂಪಾಯಿ ನಲವತ್ತೆರಡು ರೂಪಾಯಿ ಐತೆ. ಅದು ಸ ಹತ್ತೊಂಬತ್ತು ನೂರ ಅರವತ್ನಾಲ್ಕರ ಇದ್ರ ಪ್ರಕಾರ, ಯಾವುದು ಕಾಯ್ದೆ ಪ್ರಕಾರ, ಮತ್ತು ಹತ್ತೊಂಬತ್ತು ನೂರ ತೊಂಬತ್ತೆರಡರ ಕಾಯ್ದೆ ಪ್ರಕಾರ ಬದಲಾಯಿಸ್ರು ಈಗ ಎಷ್ಟು ಕಟ್ಟಬೇಕಂದ್ರೆ ಅಮ್ಮಮ್ಮ ಅಂತಂದ್ರೆ ಒಂದು ಲಕ್ಷಾಂತರ ರೂಪಾಯಿಗಳಲ್ಲಿ ಲಾಭ ಆಗ್ತದೆ. ಆದ್ರೆ ಅದು ಇಲಾಖೆಗೆ ವಂಚನೆ ಮಾಡ್ಬೇಕಂದ್ರೆ ಮೇನ್ ಅಧಿಕಾರಿಗಳು. ಈಗ ಸಂಬಂಧಿಸಿದ ಕೆ ಬಿ ಜನಲ್ ಅವ್ರಿಗೆ, ಚಂದ್ರಶೇಖರ್ ಅವರಿಗೆ ಸಾಕಷ್ಟು ಸರಿ ನಾವು ಕರೆ ಮಾಡಿದ್ವಿ. ಹೋದ ವಾರ ಅವರು ಬೆಂಗಳೂರಿನಲ್ಲಿ ಇದ್ದಾರೆ, ಬೆಂಗಳೂರಿನಲ್ಲಿ ಡ್ಯೂಟಿ ಅಲ್ಲೇ ಹಾಕ್ಸ್ಕೊಂಬಿಡ್ಲಿ. ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅವರಿಗೆ ಮತ್ತು ಕೆ ಬಿ ಜನಲ್ ಹಿರಿಯ ಅಧಿಕಾರಿಗಳು, ಮುಖ್ಯ ಇಂಜಿನಿಯರ್ ಅವರಿಗೆ ನಾವು ಈ ಈ ದಯವಿಟ್ಟು ಮನವಿ ಮಾಡಿಕೊಳ್ಳೋದು ಏನಂತಂದರೆ, ಇಲ್ಲಿ ಅಧಿಕಾರಿಗಳಿಗೆ ಸ್ವಲ್ಪ ನೀವು ಕೆಲಸ ಮಾಡೋರಿಗೆ ಮನಸ್ಥಿತಿ ಇದ್ದವರಿಗೆ ಹಾಕ್ರಿ. ಅವರು ಕುಂತು ಅಲ್ಲೇ ಎಲ್ಲೋ ಕುಂತ್ಕೊಂಡು ಸಾರ್ವಜನಿಕರನ್ನು ದಾರಿ ತಪ್ಪಿಸೋದು ಅಂತ ಅಧಿಕಾರಿಗಳನ್ನು ಇವತ್ತು ಮೊನ್ನೆ ಒಬ್ರು ಯಾರೋ ಕೆ ಡಿ ಪಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಜೂಜ್ ಆಡ್ತಿದ್ರು, ರಮ್ಮಿ ಸ ಇದಂತ ಆಡ್ತಿದ್ರು. ಅದ್ರ ಬಗ್ಗೆ ದೂರು ಕೊಟ್ಟರು ಇನ್ನೂ ಇದುವರೆಗೆ ಇದಿಲ್ಲ.
ಕೆ ಬಿ ಜೆ ಎನ್ ಎಲ್ ಫಾರೆಸ್ಟ್ನವ್ರಿಗಿಲ್ಲ. ಅದೇ ಯಾರೋ ಸಾಮಾನ್ಯ ಒಬ್ಬ ರೈತ ಇವತ್ತು ಏನು ಕಾಯ್ದೆ ತಂದಿರಿ ನೀವು, ಆ ದನಗಳು ಆ ಕುರಿಗಳು ಮೇಕೆಗಳು ಮೇಯಿಸಬಾರ್ದು ಅಂತ ಕಾಯ್ದೆ ತಂದಿರಿ. ಅಂದರೆ ಕಾಯ್ದೆಗಳು ಬಡ ಜನರಿಗೆ ಸಹ ಇವ್ರಿಗಿರ್ಬೇಕು, ಇಂಥ ಅಕ್ರಮ ಚಟುವಟಿಕೆಗಳು ಮಾಡೋ ಅಧಿಕಾರಿಗಳಿಗೆ, ಅಕ್ರಮ ಮಾಡೋ ದಂಧೆಗಳು ಮಾಡೋಂಥವ್ರಿಗೆ ಇಲ್ಲ. ಹಾಗಾಗಿ ಇವತ್ತೇನು ದೇವದುರ್ಗ ತಾಲೂಕಿನಲ್ಲಿ ಫಾರೆಸ್ಟ್ ಇಲಾಖೆಯಿಂದ ಕೆ ಬಿ ಜೆ ಎನ್ ಎಲ್ ಅವರಿಂದ ಎಷ್ಟೆಷ್ಟು ರೈತರ ಮೇಲೆ ಕೇಸ್ ಆಗ್ಯಾವ, ಟ್ಯಾಕ್ಟ್ರುಗಳು ತಗೊಂಡೋಗಿ ನಾವೇ ಈ ಒಂದು ಎರಡು ಮೂರು ವರ್ಷದಿಂದ ನಮ್ಮ ಒಬ್ರು ಯಾರೋ ಟ್ಯಾಕ್ಟ್ರ್ ಕಂತು ಕಟ್ಟಲಾರ್ದ ಅದನ್ನು ತಗೊಂಡೋಗಿ ಹಾಕಿದ್ರಿ, ಕಾಲುವೆ ಮಣ್ಣು ಆಮೇಲೆ ಗುಡ್ಡದಾಗಿನ ಎಲ್ಲ ಕಲ್ಲು ಒಯ್ದಾರಂತಂದು. ಮತ್ತು ಇದೇನಿದು ಅಧಿಕಾರಿಗಳಿಗೆ ಇದು ಗಮನಕ್ಕೆ ಬರೋದಿಲ್ಲ. ನಮ್ಮ ಮಲ್ಲಿಕಾರ್ಜುನವರು ಮೊನ್ನೆ ಒಂದು ಎಂಟು ದಿನದ ಕೆಳಗೆ ಹೇಳಿದ್ರು, ಆಯ್ತು ರೀ ಬಂದು ಮಾಡ್ತೀವಿ ರೀ, ಹ್ಞೂ ರೀ ಹಾಂ ರೀ ಅಂತಂದು ಮೂಗಿಲೆ ಮಾತಾಡ್ತಾರೆ. ಇದೆಲ್ಲ ದಯವಿಟ್ಟು ಹೇಳ್ತೀನಿ, ಈ ಕೂಡಲೇ ಕ್ರಮ ಆಗಬೇಕು. ಇದ್ರೇನು ಮಾಡಿರಿ ನೀವು ಪ್ರೊಸೀಜರ್ ಪ್ರಕಾರ ಸರ್ಕಾರಕ್ಕೆ ಒಂದು ರೂಪಾಯಿ ಕಟ್ಟಿಸಿರಿ, ಒಂದು ರೂಪಾಯಿ ಒಂದು ಚಾನಲ್ ಒಂದು ರೂಪಾಯಿ ಕಟ್ಟಿಸ್ಕೊಂಡು ಎಷ್ಟು ಟ್ರಿಪ್ಪರ ಹೊಡ್ರಿ ನೀವು, ಅದು ಇದು ಮಾರ್ಗದ ಸೂಚಿಗಳ ಅನ್ವಯ ಆಗ್ತದ. ಏನಿಲ್ಲ ಹಂಗೆ ಲೂಟಿ ಮಾಡಿಬಿಟ್ರೆ ಅಂದ್ರೆ ನಿಮ್ದು ಏನು ಅರ್ಥ? ನಾವು ಅವ್ನು ಯಾರೋ ಒಂದು ಕೋಟ್ಯಾಂತರ ರೂಪಾಯಿ ಕೊಟ್ಟು ರೋಡ್ ಕಾಂಟ್ರಾಕ್ಟ್ ಮಾಡ್ತಾನ, ಅವನು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯಿಂದ ಪರ್ಮಿಷನ್ ತೊಗೊಳೋದಿಲ್ಲ, ಅವನೇ ಗಾಡಿಗಳದು ಮನೆ ಆ ಗಾಡಿ ಬರೋಟಿಗೆ ಅವ್ರು ಎಲ್ಲೇ ಲಿಂಕು ಈಗ ತಾವು ಹೇಳಿದ್ರೆ ಕೆ ಬಿ ಜೆ ಅಧಿಕಾರಿಗಳು ಹೇಳ್ಬೇಕು, ಹೇಳಿದ್ರೆ ಪೊಲೀಸ್ ಇಲಾಖೆ ಹೇಳ್ಬೇಕು. ಸಂಘಟನೆಯವ್ರು ಬಂದಾರ ದುಡ್ಡು ಕೊಟ್ಟ ಅವ್ರು ಕಂಪ್ಲೇಂಟ್ ಮಾಡಿದ್ರೆ ಗಾಡಿಗಳು ತಗೊಂಡು ಹೋಗ್ಬಿಡೋದ. ಹಾಗಾಗಿ ದಯವಿಟ್ಟು ಇದ್ರ ಬಗ್ಗೆ ಚಂದ್ರಶೇಖರ್ ಅವ್ರ ಬಗ್ಗೆ ಅವ್ರಿಗೆ ಮೇಲಾಧಿಕಾರಿಗಳಿಗೆ ಇವತ್ತು ಎಸ್ ಸಿ ಅವರಿಗೆ ಆಮೇಲೆ ಡಬಲ್ ಎ ಅವರಿಗೆ ನಾ ಹೇಳ್ತೀನಿ, ಇವರು ಇವ್ರದ್ದು ಪದೇ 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 ಕರ್ತವ್ಯ ನಿರ್ಲಕ್ಷ್ಯ ಆಗ್ತದೆ. ಏ ಬಂದ್ ಮಾಡ್ತಾ ತೊಗೊಳ್ರಿ ಅಂತ ಹೇಳಿದ್ರು, ಮತ್ತು ಅವ್ರು ಹೇಳಿದಾಗ ಹೋಗೋಣ, ಎಂಟು ದಿನ ಆಯ್ತು, ಏನಾಯ್ತು ಕ್ರಮ ಆಯ್ತಾ? ಪೊಲೀಸ್ ರೈತರು ಈ ಮಣ್ಣು ಹೊಡೆಯವರಿಗೆ ಆಮೇಲೆ ರೈತರು ಹೊಲಗಳಿಗೆ ಏನಾರು ಆಗ್ತದೆ ಪರಿಹಾರ ಏನು ಕೊಟ್ಟಿದ್ದೀರಾ ತಂದು ತೋರಿಸ್ಬೇಕು. ಮಾತಾಡ್ತಾರೆ ಮಲ್ಲಿಕಾರ್ಜುನ್.
ಇಲ್ಲ, ಆಯ್ತು ಸರ್.